ಹಲೋ, ನಮಸ್ಕಾರ. ಹೇಗಿದ್ದಾರೆ ಎಲ್ಲ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ. ಫಿಟ್ನೆಸ್ನ ಏನಕ್ಕೆ ಮೇಂಟೈನ್ ಮಾಡಬೇಕು? ಫಿಟ್ನೆಸ್ ಅನ್ನೋದು ಸೆಲೆಬ್ರಿಟಿಗಳಿಗೆ ಮಾತ್ರನಾ? ಪ್ರತಿದಿನ ಜೀವನದಲ್ಲಿ ನಾವೆಲ್ಲರೂ ಕೂಡ ಫಿಟ್ ಆಗಿರೋಕ್ಕೆ ಸಾಧ್ಯ ಆಗಲ್ವಾ ಅಂತ ಒಂದಷ್ಟು ಜನ ಕ್ವಶನ್ಸ್ ಕೇಳ್ತಾ ಇರ್ತಾರೆ. ಎಕ್ಸಸೈಸ್ ಯಾರು ಮಾಡ್ತಾರೆ ಅವ್ರು ತುಂಬ ದಪ್ಪ ಇರ್ತಾರೆ, ಎಕ್ಸಸೈಸ್ನ ಯಾರು ಮಾಡ್ತಾರೆ ಅವ್ರಿಗೆ ಆರೋಗ್ಯ ಸರಿ ಇರಲ್ಲ ಅನ್ನೋದೆಲ್ಲ ಮಿಸ್ಕನ್ಸೆಪ್ಷನ್ಸು. ಎಕ್ಸಸೈಸ್ನ ಪ್ರತಿಯೊಬ್ಬರು ಮಾಡಬೇಕಾಗತ್ತೆ. ಏನಕ್ಕೆ ಪ್ರತಿಯೊಬ್ಬರು ಮಾಡಬೇಕಾಗತ್ತೆ ಅಂತ ನಾವು ನೋಡೋದಾದರೆ, ಮೊದಲಲ್ಲಿ ಬಿಗ್ಗಿಯಾಗಿ ದುಡಿತಾ ಇದ್ರು, ದುಡಿಮೆ ಮಾಡ್ತಾಯಿದ್ರು. ಗುದ್ಲಿಯಿಂದ ಮಣ್ಣನ್ನು ಅಗಿಯೋದಾಗಿರಲಿ ಅಥವಾ ಏನೋ ಪ್ಲಾಂಟಿಂಗ್ ಟೈಮಲ್ಲಿ ಕಳೆ ತೆಗೆಯೋದಾಗಿರ್ಬೋದು, ಗಿಡಗಳನ್ನ ಬಿತ್ತನೆ ಮಾಡೋದಾಗಿರ್ಬೋದು, ಹಾರ್ವೆಸ್ಟ್ ಮಾಡೋದಾಗಿರ್ಬೋದು, ಇವೆಲ್ಲವನ್ನ ಮನುಷ್ಯ ದಿನನಿತ್ಯ ಜೀವನದಲ್ಲಿ ಮಾಡ್ತಾಯಿದ್ರು. ಬೆಳಗ್ಗೆ ಬೇಗ ಏಳ್ತಾ ಇದ್ರು. ಬೆಳಗ್ಗೆ ಬೇಗ ಎದ್ದು ಗದ್ದೆಗೋ ಹೊಲಕ್ಕೋ ಹೋಗಿ ಅಲ್ಲಿ ಕೆಲಸ ಮುಗಿಸಿ ಬೆಳಗ್ಗೆ ಏನು ತಿಂಡಿ ಇರುತ್ತೆ ನೋಡಿ ಮನೆಯಲ್ಲಿ ಮಾಡಿರೋದು. ನನ್ನ ತಾತ ಹೇಳೋ ಪ್ರಕಾರ ರಾಗಿ ಮುದ್ದೆ ಇರ್ತಾ ಇತ್ತು. ಹುರುಳಿಕಾಳು ಏನಿದೆ ಬೇಯಿಸಿ ಅದ್ರ ಬಸ್ಸಾರಾಗಿರ್ಬೋದು ಅಥವಾ ಅದ್ರದ್ದು ಉಪ್ಸಾರಾಗಿರ್ಬೋದು, ಒಂದಷ್ಟು ದಪ್ಪ ಬೆಣ್ಣೆ ಹಾಕ್ಕೊಂಡು ಚೆನ್ನಾಗಿ ಗಡತ್ತಾಗಿ ತಿಂದರೆ they are done. ಅದು ಮುಗಿಸಿ ಅವ್ರು ಬಂದು ಮನೆಗೆ ರೆಸ್ಟ್ ಮಾಡ್ತಾಯಿದ್ರು. ನೆಕ್ಸ್ಟ್ ಅವ್ರು ಮಧ್ಯಾಹ್ನದ ಊಟ ಆಗ್ತಿದ್ದು. ಅವ್ರು ಹೊತ್ತು ಬೀಳೋದಕ್ಕೆ ಹೊತ್ತು ಬೀಳ್ತಾ ಅಂತ ವಾಚ್ ನೋಡ್ತಿರ್ಲಿಲ್ಲ, ಇನ್ನೊಂದು ನೋಡ್ತಿರ್ಲಿಲ್ಲ. ಮನೆಯಲ್ಲಿ ನೆರಳು ಎಷ್ಟು ದೂರ ಹೋಗ್ತಾ ಇದೆ ಅಂತ ನೋಡಿ ಈಗಲೂ ಕೂಡ ನಮ್ಮ ಅಜ್ಜಿ ಅದನ್ನು ನೋಡಿ ಟೈಮ್ ಹೇಳ್ತಾರೆ, ಈಗ 4 ಗಂಟೆ ಆಗಿದೆ, 2 ಗಂಟೆ ಆಗಿದೆ ಅಂತ. So that is how life was, ಆಯಿತಾ. ಮತ್ತು ಸಂಜೆ ಮೇಲೆ ಏನಾಯಿತು ಅಂತಂದರೆ, ಮತ್ತೆ ಹಸುಗಳಿರ್ತವೆ ಮನೆಯಲ್ಲಿ, ದನಗಳಿರ್ತವೆ, ಅವುಗಳಿಗೆ ನೀರು ಕುಡಿಸೋದಿರ್ಬೋದು, ತಿಂಡಿ ತಿನ್ನಿಸೋದಾಗಿರ್ಬೋದು, ಅದಕ್ಕೆ ಹುಲ್ಲು ಸೊಪ್ಪು ತರೋದಕ್ಕೆ ಹೋಗಿ ಅದನ್ನು ಕಟ್ ಮಾಡ್ಕೊಂಡು ತೊಗೊಬರ್ಬೋದಾಗಿರ್ಬೋದು. ಈ ರೀತಿಯಾಗಿ ಆ್ಯಕ್ಟಿವ್ ಆಗಿ ಇರ್ತಾಯಿದ್ರು. 24/7 ಅಂತ ಹೇಳೋಕ್ಕಾಗಲ್ಲ, ಬಹಳಷ್ಟು ಆ್ಯಕ್ಟಿವ್ ಆಗಿ ಇರ್ತಾಯಿದ್ರು. ಬಟ್ ಈಗ ನಾವೇನು ಮಾಡ್ತಾ ಇದ್ದೀವಿ, ಎದ್ದೇಳೋದೇ 7 ಮಧ್ಯಾಹ್ನ ಆಗಿರುತ್ತೆ. 7 ಮಧ್ಯಾಹ್ನಕ್ಕೆ ಎದ್ದು ಅಫ್ಕೋರ್ಸ್ ಬೆಳಗಿನ ತಿಂಡಿ ಸ್ಕಿಪ್ ಆಗಿರುತ್ತೆ, ಮಧ್ಯಾಹ್ನ ಡೈರೆಕ್ಟಾಗಿ ಊಟ ಮಾಡ್ತೀವಿ. ಬದಲಾವಣೆ ಜಗದ ನಿಯಮ ಅಂತ ಹೇಳ್ತಾರೆ. ಅಫ್ಕೋರ್ಸ್ ನಾವು ಈಗ ಮೊದಲಿನ ಥರದಲ್ಲಿ ಬಿಗ್ಗಿಯಾಗಿ ಬೆಳಗ್ಗೆನೆ ರಾಗಿ ಮುದ್ದೆ ತಿನ್ಬಿಡೋಣ, ಹುಳ್ಳಿಕಾಳು ಬಸ್ಸಾರು ಹಾಕ್ಕೊಂಡು ಬೆಣ್ಣೆ ತುಪ್ಪ ಹಾಕ್ಕೊಂಡು ತಿನ್ಬಿಡೋಣ ಅಂತಂದರೆ ಆಗಲ್ಲ. ನಮ್ಮ ದೇಹ ಅದಕ್ಕೆ ಸಪೋರ್ಟ್ ಮಾಡಲ್ಲ. ತಿಂದ ತಕ್ಷಣ ನನಗೆ ಫ್ಯಾಟ್ ಆಗಿಬಿಡ್ತೀನಿ, ದಪ್ಪ ಆಗಿಬಿಡ್ತೀನಿ. ಏನಕ್ಕೆ ದಪ್ಪ ಆಗಿಬಿಡ್ತೀರಾ? Because ಅವಾಗ ಕಷ್ಟಪಟ್ಟು ದುಡಿದು ಬಂದು ತಿಂತಾಯಿದ್ರು, ಅದು ಮೈಗತ್ತುತ್ತಾ ಇತ್ತು. ಈಗ ಕಷ್ಟಪಟ್ಟಂತೂ ಕೆಲಸ ಮಾಡೋಕ್ಕಾಗ್ತಾ ಇಲ್ಲ ನಮಗೆ, ಕೂತದ ಕಡೆ. ಅಂದರೆ it's not our fault, ಆಯಿತಾ. ಟೆಕ್ನಾಲಜಿ ಆಗಿರ್ಬೋದು, ಮಾಡ್ರನೈಸೇಷನ್ ಆಗಿರ್ಬೋದು, ಇದೆಲ್ಲವೂ ಕೂಡ ಅದರದ್ದೇ ಆದಂತಹ ಮಹತ್ತರವಾದ ಒಂದು ಗಿಫ್ಟ್ನ ಕೊಡ್ತಾ ಇದೆ ನಮಗೆ. ನಾವೆಷ್ಟು ಅಭಿವೃದ್ಧಿ ಹೊಂದುತ್ತಾ ಇದ್ದೀವಿ, ಅಷ್ಟೇ ರೀತಿಯಾದ ದುಷ್ಪರಿಣಾಮಗಳನ್ನು ನಮ್ಮ ಹೆಲ್ತ್ ಮೇಲೆ ಬೀರ್ತಾ ಇದೆ. ಅದು ನಮ್ಮ ತಪ್ಪಲ್ಲ. ಏನೋ ಜಾಸ್ತಿ ಊಟ ಮಾಡಿದ್ರೆ ದಪ್ಪ ಆಗ್ಬಿಡ್ತೀವಿ, ಇದೆಲ್ಲ ತುಂಬ ಮಿಸ್ಕನ್ಸೆಪ್ಷನ್ಗಳು ಕೂಡ ಇದ್ದಾವೆ. ಏನಕ್ಕೆ ಇದೆಲ್ಲ ಅಂತಂದರೆ we are not working towards it. But ಇವಾಗ like we will be sitting, we will be working, then ಗಡತ್ತಾಗ ಒಂದು ಲೋಟ ಹಾಲು ಕುಡಿದ್ಬಿಡ್ತೀನಿ, ಅವಾಗ ಅದು ಕೆಲಸ ಮಾಡುತ್ತೆ, ಬಾಡಿಗೆ ಹಿಡಿಯುತ್ತೆ, ಅದು ಬ್ಲೋಟಿಂಗ್ ಆಗುತ್ತೆ, ಗ್ಯಾಸ್ಟ್ರಿಕ್ ಸಮಸ್ಯೆ ಆಗುತ್ತೆ. ತುಪ್ಪನೂ ತಿಂದಷ್ಟು ಅದನ್ನು ಅರಗಿಸ್ಕೊಳ್ಳೋಕೆ ನಮ್ಮ ದೇಹಕ್ಕೆ ಅಷ್ಟು ಶಕ್ತಿನೇ ಇರಲ್ಲ. ಸೊ I am not telling ತುಪ್ಪ ತಪ್ಪು, ಹಾಲು ತಪ್ಪು, ಬಟ್ ನಾವು ತಿಂತಾ ಇರುವಂತಹ ರೀತಿ ತಪ್ಪು, ನಾವು ನಮ್ಮ ದೇಹವನ್ನು ಮೇಂಟೈನ್ ಮಾಡ್ಕೊಳ್ತಾ ಇರುವಂತಹ ವ್ಯವಸ್ಥೆ ತಪ್ಪಾಗಿದೆ. Nothing wrong in eating whatsoever we were eating. Eating ಪದ್ಧತಿ ಏನಿತ್ತು, ಮೊದಲಿನ ಈಟಿಂಗ್ ವ್ಯವಸ್ಥೆ ಏನಿತ್ತು, ಊಟದ ವ್ಯವಸ್ಥೆ ಏನಿತ್ತು, ಅದನ್ನೇ ಫಾಲೋ ಮಾಡ್ಕೊಂಡು ಹೋಗೋಣ. ಸೊ ಅನ್ರಿಯಲಿಸ್ಟಿಕ್ ಡಯಟ್ಸ್ಗಳಿಗೆ ನಾವು ಫಿಟ್ ಆಗೋದು ಬೇಡ. ಏನು ತಿಂತಾ ಇದ್ರು ಮೊದಲು ಅದನ್ನು ನಾವು ತಿನ್ಕೊಂಡು ಹೋಗ್ಬೋದು, ಆದರೆ ನಮ್ಮ ದೇಹವನ್ನು ಅದಕ್ಕೆ ತಯಾರುಗೊಳಿಸ್ಬೇಕಾಗತ್ತೆ. ಕ್ರ್ಯಾಶ್ ಡಯಟ್ಸ್ಗಳೇನು ನಡೀತಾ ಇದೆ, ಯಾವ್ಯಾವ ಫುಡ್ಗಳು ನಾವು ತೆಗಿತಾ ಇದ್ದೀವಿ, ಅದು ನಮ್ಗೆ ಹಿಡಿಸ್ತಾ ಇದೆಯಾ? ಲೈಕ್ ತುಂಬ ಡಯಟ್ಸ್ ಇದ್ದಾವೆ ಅಲ್ವಾ, ಕೀಟೋ ಡಯಟು, ಇಂಟರ್ಮಿಟೆಂಟ್ ಫಾಸ್ಟಿಂಗು, ಮತ್ತು ಏನೇನೋ ರೀತಿಯಾದ ಡಯಟ್ಗಳೆಲ್ಲ ಇದ್ದಾವೆ. ಇದರೆಲ್ಲದ್ರ ಬಗ್ಗೆ in depth, in detail ಆಗಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಇನ್ನು ಮನೆಯಲ್ಲೇ ಇರುವಂತಹ ಗೃಹಿಣಿಗಳಿಗೆ ಇದೊಂದು ಕ್ವೆಶನ್ ಯಾವಾಗಲೂ ಇರುತ್ತೆ. ಮನೆಯಲ್ಲೇ ಇಷ್ಟು ಕೆಲಸ ಇರುತ್ತೆ, ಸಾಕು ಸಾಕಾಗಿ ಹೋಗ್ಬಿಡುತ್ತೆ ನಮಗೆ ಕೆಲಸ ಮಾಡೋಷ್ಟರಲ್ಲಿ. ಇದು ಮುಗಿಸಿ ನಾನು ಹೊರಗೋಗಿ ವಾಕ್ ಮಾಡು, ಎಕ್ಸಸೈಸ್ ಮಾಡು, ಜಿಮ್ಗೆ ಹೋಗು ಅಂತಂದರೆ ನನ್ನಿಂದ ಆಗಲ್ಲ ಅನ್ನೋರ್ಗೂ ಕೂಡ ಅತ್ಯದ್ಭುತವಾದಂಥ ಒಂದು ಸೊಲ್ಯೂಷನ್ ಇದೆ. ಅದಕ್ಕಿಂತ ಮುಂಚೆ ಒಂದು ಅಲಾರ್ಮ್, ಎಚ್ಚರಿಕೆ ಗಂಟೆ ಕೂಡ ಇದೆ. ಸಿ, ಬೆಳಗ್ಗೆ ಎದ್ದು ಏನೋ ಮುಖ ತೊಳೆದು, ಸ್ನಾನ ಮಾಡಿ, ಅಡುಗೆ ಮಾಡಿ, ಮನೆ ಕ್ಲೀನ್ ಮಾಡಿ, ಏನೋ ಇದೆಲ್ಲ ಪ್ರತಿಯೊಬ್ಬರು ತಮ್ಮ ಜೀವನದಲ್ಲಿ ಮಾಡಲೇಬೇಕಾದಂತಹ ಚಟುವಟಿಕೆಗಳು. ಇದನ್ನು ಹೊರತುಪಡಿಸಿ ಅಡಿಷನಲ್ ಆಗಿ ನಿಮ್ಮ ದೇಹದ ಸೌಂದರ್ಯ ಕಾಪಾಡ್ಕೊಳ್ಳೋದಕ್ಕೆ ನೀವೇನು ಮಾಡಬಲ್ಲರಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಒಂದು ಏಜ್ನ ನಂತರ ಹೆಣ್ಮಕ್ಳುಗಳು ತಮ್ಮ ಆಕಾರವನ್ನು, ಶೇಪ್ನ ಕಳ್ಕೊಂಡ್ಬಿಡ್ತಾರೆ. I remember, ನಾನು ಡಿಗ್ರಿ ಟೈಮ್ನಲ್ಲಿ ನನ್ನ ಕಾಲೇಜ್ ಲೆಕ್ಚರ್ ಹೇಳ್ತಾಯಿದ್ರು, ಇಂದಿನ ನಾರಿಯರೇ ಮುಂದಿನ ಲಾರಿಯರು ಅಂತ. Because we are not giving much care and concern that is required for our body, ಆಯಿತಾ? ನಿಮ್ಮ ದೇಹ ಸೌಂದರ್ಯ ಹಾಳಾಗ್ತಾ ಇದೆ. ನಿಮ್ಮ ದೇಹವನ್ನು ನೀವು ಚೆನ್ನಾಗಿ ಇಟ್ಕೋಬೇಕು ಅಂತಂದರೆ ಅದಕ್ಕೆ ಅಡಿಷ್ನಲ್ ಆಗಿ ಏನಾದರೂ ಮಾಡಲೇಬೇಕಾಗುತ್ತೆ. ಅದಕ್ಕೆ ಸಂಬಂಧಪಟ್ಟಂತಹ ಒಂದು ಸರಳ ಎಕ್ಸಸೈಸ್ಗಳು, ವ್ಯಾಯಾಮಗಳು ಅಥವಾ ಒಂದು small change in our diet, ಅದನ್ನು ನಾನು ಇಲ್ಲಿ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ ಮುಂದಿನ ದಿನಗಳಲ್ಲಿ. ಒಂದು ಉದಾಹರಣೆ ಏನಂತಂದರೆ, ಎಷ್ಟೋ ನಾವು ಉಪ್ಪಿಟ್ಟು ಚಿತ್ರಾನ್ನನೋ ಮಾಡಿರ್ತಾರೆ, ಎಲ್ರದ್ದು ತಿಂಡಿ ಆಗುತ್ತೆ, ಪಾತ್ರೆ ತೊಳೆಯಕ್ಕೆ ಹಾಕಬೇಕು, ಒಂದಿಷ್ಟು ಉಳ್ಕೊಂಡ್ಬಿಟ್ಟಿರುತ್ತೆ. ಅಯ್ಯೋ, ಉಳಿದ್ಬಿಟ್ಟಿದೆಯಲ್ಲ, ಮೇಕರೆ ಹಲ್ಸ್ಬಿಡುತ್ತೆ, ಸುರಿದ್ರೆ ವೇಸ್ಟ್ ಆಗುತ್ತೆ ಅಂದ್ಬಿಟ್ಟು ಹೊಟ್ಟೆಗೆ ಹಾಕ್ಕೊಂಡ್ಬಿಡ್ತೀವಿ. So these are all small things ಏನಿದೆ ಅದು ತುಂಬ ಕೌಂಟ್ ಆಗುತ್ತೆ ವಿತ್ ಟೈಮ್, ಆಯಿತಾ? ಇದನ್ನು ನಾವು ಸ್ವಲ್ಪ ಗಮನದಲ್ಲಿ ಇಟ್ಕೊಳ್ಬೇಕಾಗತ್ತೆ. ಇದೆಲ್ಲವನ್ನ ಕನ್ಸಿಡರ್ ಮಾಡಿನೇ ನಾನು ಗೃಹಿಣಿಯರನ್ನು ಕೂಡ ಮೇನ್ ಪೋರ್ಷನ್ ಆಗಿ ತಗೊಂಡಿದ್ದು. ವ್ಯಾಯಾಮ ಅನ್ನೋದು ಕೇವಲ ಅನಾರೋಗ್ಯದಿಂದ ಬಳಲ್ತಿರೋರಿಗೆ ಮಾತ್ರ ಅಲ್ಲ, ವ್ಯಾಯಾಮ ಅನ್ನೋದು ಕೇವಲ ದಪ್ಪಾಗಿರೋರಿಗೆ ಮಾತ್ರ ಅಲ್ಲ. ವ್ಯಾಯಾಮ ಅನ್ನೋದು ಪ್ರತಿಯೊಬ್ಬ ಮನುಷ್ಯನು ತನ್ನ ದೇಹವನ್ನು ಚುರುಕಿನಿಂದ ಇಟ್ಕೊಳ್ಳೋಕ್ಕೆ ಮಾಡಲೇಬೇಕಾದಂತಹ ಒಂದು ಸುವ್ಯವಸ್ಥಿತ ಒಂದು ಚಟುವಟಿಕೆ. ಒಂದು ಗಂಟೆ ನಮ್ಮ ದೇಹಕ್ಕೆ ನಾವು ಕೊಡಲಿಲ್ಲ ಅಂತಂದರೆ ತುಂಬ ಕಾನ್ಸಿಕ್ವೆನ್ಸಸ್ನ ನಾವು ನೋಡಬೇಕಾಗತ್ತೆ. ಮೆಂಟಲಿ ಆಗಿರ್ಬೋದು, ಅಫ್ಕೋರ್ಸ್ ಫಿಸಿಕಲಿ ನಮ್ಮ ದೇಹದ ಆಕಾರ ಯಾವ ರೀತಿ ಬದಲಾಗ್ತಾ ಹೋಗುತ್ತೆ, ಹಾರ್ಮೋನಲ್ ಚೇಂಜಸ್ ಏನಕ್ಕೆ ಆಗ್ತಾ ಇದೆ, ನಾವು ತಗೊಳ್ತಾ ಇರುವಂಥ ಆಹಾರ ಸರಿಯಾಗಿದೆಯಾ, ಎಷ್ಟು ಪೌಷ್ಟಿಕ ಆಹಾರವನ್ನು ನಾವು ತಿಂತಾ ಇದ್ದೀವಿ, ಇದೆಲ್ಲವನ್ನು ನಾವು ಗಮನ ಕೊಟ್ಟು ನೋಡಲೇಬೇಕಾಗತ್ತೆ. Because it is ultimately our life. ಇದು ನಮ್ಮ ಜೀವನ. ಕೇವಲ ಸೆಲೆಬ್ರಿಟಿಗಳು, ಕೇವಲ ದುಡ್ಡಿರೋರ್ಗೆ ಮಾತ್ರ ಜೀವನ ಅಂತ ಅಂದ್ಕೊಳ್ತೀವಲ್ಲ ಏನದು, ಅದು ತುಂಬ ದೊಡ್ಡ ತಪ್ಪು ಪರಿಕಲ್ಪನೆ. ಇದನ್ನು ಹೋಗಲಾಡಿಸ್ಬೇಕು ಅಂತಾನೆ ಈ ಚಾನಲ್ಲು.
ಸೊ ಮನೆಯಲ್ಲಿ ಮಕ್ಕಳಿದ್ರೆ ದಯವಿಟ್ಟು ಅವ್ರನ್ನ ಆಟ ಆಡೋಕೆ ಬಿಡಿ, ಹೊರಗಡೆ ಮಣ್ಣಲ್ಲಿ ಆಟ ಆಡೋಕೆ ಬಿಡಿ. ಎಷ್ಟಿದೆ. ಸೊ ಹಾಗಾದರೆ ನಾನು ಹಿಂಗೆಲ್ಲ ಎಕ್ಸಸೈಸ್ ಮಾಡಿಬಿಟ್ರೆ ನನಗೇನೋ ರೋಗ ಬರಲ್ವಾ? ಹಾಗಾದರೆ ನಾನು ಫುಲ್ಲು ಆರೋಗ್ಯವಾಗಿ ಇದ್ಬಿಡ್ತೀನ, ಕೊನೆ ತನಕ ಹಿಂಗೆ ಬದುಕ್ಬಿಡ್ತೀನ ಅಂತಂದರೆ ಕಷ್ಟ, ರೋಗ, ಸಮಸ್ಯೆ, ರುಜಿನಗಳು ಮನುಷ್ಯನಿಗೆ ಬರದೆ ಮರಕ್ಕೆ ಬರುತ್ತಾ? ಅದನ್ನು ಸ್ವಲ್ಪ ಗಮನದಲ್ಲಿ ಇಟ್ಕೊಳ್ಬೇಕು. ಯಾವುದೇ ಸಮಸ್ಯೆ ಆದರೂ ಕೂಡ, ಯಾವುದೇ ಆರೋಗ್ಯ ಸಮಸ್ಯೆ ಆದರೂ ಕೂಡ ಅದರಿಂದ ಆಗುವಂತಹ ದುಷ್ಪರಿಣಾಮ, ಹಾನಿ ಸ್ವಲ್ಪ ಕಡಿಮೆ ಮಟ್ಟದಲ್ಲಿ ಇರುತ್ತೆ ನಾವು ನಮ್ಮ ದೇಹವನ್ನು ಆ್ಯಕ್ಟಿವ್ ಆಗಿ ಚುರುಕಾಗಿ ಇಟ್ಕೊಂಡ್ರೆ ಅಂತ ಹೇಳೋಕೆ ಪ್ರಯತ್ನವನ್ನು ನಾನು ಈ ವಿಡಿಯೋದಲ್ಲಿ ಮಾಡ್ತಾ ಇದ್ದೀನಿ. So be ready. ಅತ್ಯದ್ಭುತವಾದಂತಹ ವಿಡಿಯೋಗಳ ಜೊತೆಗೆ, ಅತ್ಯದ್ಭುತವಾದಂತಹ ಆಹಾರದ ಕಂಟೆಂಟ್ಗಳ ಜೊತೆಗೆ, ಜೊತೆಗೆ ವ್ಯಾಯಾಮದ ಕಂಟೆಂಟ್ ಜೊತೆಗೆ ನಾನು ನಿಮ್ಮನ್ನು ಕನೆಕ್ಟ್ ಆಗ್ತಾ ಇರ್ತೀನಿ. ಈ ಮೂಲಕ ನಮ್ಮ ಕರುನಾಡನ್ನು, ಕರ್ನಾಟಕವನ್ನು ಫಿಟ್ ಮಾಡುವಂತಹ ಹೊಣೆಯನ್ನು ನಾನು ನನ್ನ ತಲೆ ಮೇಲೆ ಹಾಕೋಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ. ಇದು ನಾನು ಒಬ್ಬಳೇ ಹೇಳ್ತಾ ಹೋದರೆ ಆಗಲ್ಲ, ನೀವು ಕೂಡ ನನ್ನ ಜೊತೆಗೆ ಕೈ ಜೋಡಿಸ್ಬೇಕು. ಪ್ರತಿಯೊಬ್ಬರು ಕೂಡ ನಮ್ಮ ಕರ್ನಾಟಕವನ್ನು ಫಿಟ್ಟಾಗಿಡುವಂತಹ ಪ್ರಯತ್ನವನ್ನು ಮಾಡುವ ಅಷ್ಟೇ ಇವತ್ತಿಗೆ. Thank you so much for watching. ನಾನು ನಿವೇದಿತಾ.